ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನು ಇವತ್ತು ಬೆಳಿಗ್ಗೆ ಇದು ಉಪ್ಪಿಟ್ಟು ಮಾಡಿದ್ದೆ. ಇವರು ತಿನ್ಕೊಂಡು ಅಂಗಡಿಗೆ ಸಹ ಹೋಗಿ ಆಯ್ತು. ಮಧ್ಯಾಹ್ನಕ್ಕೆ ಎಂತ ಮಾಡೋದು ಅಂತೇಳಿ ಆಲೋಚನೆ ಮಾಡಿ ಈಗ ಒಂದು ಬಟರ್ ರೈಸ್ ಅಂತ ಮಾಡ್ತೇನೆ ನಾನು ಯಾವಾಗಲೂ. ಅದಕ್ಕೆ ಈ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡುವಂಥದ್ದು ಅದು ಬಟರ್ ರೈಸ್. ಮತ್ತೆ ಅದಕ್ಕೆ ಸೈಡಿಗೆ ಒಂದು ಸ್ಟಿಕ್ಕಿಗೆ ಸುರಿದು ಪ್ರಾನ್ಸ್ ಇದು ದೊಣ್ಣೆ ಮೆಣಸು, ಟೊಮೆಟೊ, ನೀರುಳ್ಳಿ ಹಾಕಿ ಒಂದು ಡಿಶ್ ಮಾಡ್ತೇನೆ. ಅದು ಯಾವ ಥರ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಈಗ ಇದನ್ನು ನಾನು ಕತಾರಲ್ಲಿ ಕಲ್ತ್ಕೊಂಡು ಬಂದದ್ದು, ನಿಮಗೆ ಯಾವ ಥರ ಅಂತ ತೋರಿಸ್ತೇನೆ, ಆಯ್ತಾ? ನೋಡಿ, ನಾನಿಲ್ಲಿ ಇದು ಪ್ರಾನ್ಸ್ ಇದು ಅದೇ ಚಟ್ಲಿದು ಸ್ಟಿಕ್ಕಿಗೆ ಸುರಿಬೇಕಲ್ಲ, ಅದಕ್ಕೆ ಮಸಾಲೆ ಹಾಕ್ಲಿಕ್ಕೆ ಉಂಟು. ಫಸ್ಟಿಗೆ ಅದನ್ನು ಹಚ್ಚಿ ಇಟ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿಯನ್ನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೇನೆ. ಆಮೇಲೆ ಒಂದು ಚಮಚ ಇದು ಮೆಣಸಿನಕಾಳು, ದೊಡ್ಡ ಚಮಚದಲ್ಲಿ ಒಂದು ಚಮಚ ಮೆಣಸಿನಕಾಳು ತೆಗೆದಿಟ್ಕೊಂಡಿದ್ದೇನೆ. ಆಮೇಲೆ ಇದು ಹಸಿಮೆಣಸಿತ್ತಲ್ಲ, ಹಸಿಮೆಣಸು ಸ್ವಲ್ಪ ಉದ್ದ ಇತ್ತು, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮೂರು ಹಸಿಮೆಣಸು ತಗೊಂಡಿದ್ದೇನೆ. ಆಮೇಲೆ ಇದೊಂದು ಅರ್ಧ ನಿಂಬೆಹಣ್ಣು ತಗೊಂಡಿದ್ದೇನೆ. ಅದು ಪ್ರಾನ್ಸ್ ಆದ ಆದ್ದರಿಂದ ಹೆಚ್ಚು ಅಂದರೆ ಖಾರ ಮತ್ತು ಹುಳಿ ಎಲ್ಲ ಬೇಕಂತಿಲ್ಲ, ಇಷ್ಟು ಸಾಕಾಗ್ತದೆ. ಇದನ್ನು ಬೋನ್ಲೆಸ್ ಚಿಕನಲ್ಲೂ ಮಾಡ್ಬೋದು. ಬೋನ್ಲೆಸ್ ಚಿಕನಲ್ಲಿ ಮಾಡುವವರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗ್ತದೆ. ಆಮೇಲೆ ಈಗ ನಾನು ಇದನ್ನು ಬೆಳ್ಳುಳ್ಳಿ, ಹಸಿಮೆಣಸು, ಮೆಣಸಿನಕಾಳು ಇಷ್ಟನ್ನು ಜಜ್ಕೊಂಡು ಬರ್ತೇನೆ. ನೋಡಿ, ಇಲ್ಲಿ ಅದನ್ನೆಲ್ಲ ಜಜ್ಕೊಂಡು ಬಂದಿದ್ದೇನೆ ನಾನು. ಈ ಥರ ಈ ಥರ ಜಜ್ಕೊಂಡು ಬಂದಿದ್ದೇನೆ. ಇದನ್ನೀಗ ಇದು ಚಟ್ಲಿಗೆಲ್ಲ ಹಾಕ್ಕೊಳ್ಬೇಕು. ಮತ್ತು ಅದರ ಮೊದಲು ನಾನು ಇಲ್ಲಿ ಈಗ ಒಂದು ದೊಣ್ಣೆ ಮೆಣಸನ್ನು ಈ ಥರ ಕಟ್ ಮಾಡಿ ಸ್ಕ್ವೇರ್ ಸ್ಕ್ವೇರ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಂದರೆ ಕಡ್ಡಿಗೆ ಸುರಿಬೇಕಲ್ಲ. ಟೊಮೆಟೊನು ತ ಎರಡು ಟೊಮೆಟೊ ತಗೊಂಡಿದ್ದೇನೆ, ಅದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಸ್ಕ್ವೇರ್ ಥರ ಬರಬೇಕು ಆ ಥರ. ಆಮೇಲೆ ಎರಡು ದೊಡ್ಡ ನೀರುಳ್ಳಿಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೆಲ್ಲ ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ ಎಲ್ಲವನ್ನು. ಹೀಗೆ ಹಾಕ್ಕೊಂಡೆಲ್ಲ. ಆಮೇಲೆ ಇದು ಜಜ್ಜಿಟ್ಕೊಂಡದನ್ನು ಇದಕ್ಕೆ ಹಾಕ್ತೇನೆ. ಆಮೇಲೆ ಇಷ್ಟು ಚಟ್ಲಿ ತಗೊಂಡಿದ್ದೇನೆ, ಕ್ಲೀನ್ ಮಾಡಿದ್ದು ಚಟ್ಲಿ, ಇದನ್ನು ಇದಕ್ಕೆ ಹಾಕ್ಕೊಳ್ತೇನೆ.
ಆಮೇಲೆ ಇದಕ್ಕೆ ನಿಂಬೆಹಣ್ಣು ಹಾಕ್ಕೊಳ್ತೇನೆ. ಹಿಂಡುತ್ತೇನೆ ಎಲ್ಲವನ್ನು. ಬೇಕಿದ್ದರೆ ನೋಡಿಕೊಂಡು ಹುಳಿ ಬೇಕಾದರೆ ಮತ್ತೆ ಬೇಕಾದ್ರೆ ಹಿಂಡ್ಕೊಳ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ ನೋಡಿ. ಹ್ಞೂ ಇಷ್ಟು ಸಾಕು. ಮತ್ತು ಈಗ ಇದನ್ನೆಲ್ಲ ಚಂದ ಕಲಿಸ್ಕೊಳ್ಬೇಕು ಹೀಗೆ ಕೈಯಲ್ಲಿ. ಇದು ಸ್ವಲ್ಪ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು, ಒಂದು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಆಗಬೇಕಿದು. ಅದು ನಿಂಬೆಹಣ್ಣಿದ ರಸ ಅದೆಲ್ಲ ಬಿಟ್ಕೊಳ್ತದೆ. ಇಷ್ಟಾದರೆ ಸಾಕು. ನೀರುಳ್ಳಿದು ರಸ ಅದೆಲ್ಲ ಬಿಟ್ಕೊಳ್ತದೆ. ಆದರೆ ಚಂದ ಇದಕ್ಕೆ ತಾಗಬೇಕೆಲ್ಲ. ಹ್ಞೂ ಹೀಗೆ ಮಾಡಿದರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಇದನ್ನು ಈ ಥರ ಮಾಡಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಇಲ್ಲಿ ನಾನು ಬಟರ್ ರೈಸಿಗೆ ಒಂದು ಕಟ್ಟು ಇದು ಸಬ್ಬಸಿಗೆ ಸೊಪ್ಪು ತಗೊಂಡಿದ್ದೇನೆ, ಸಣ್ಣ ಕಟ್ಟದು ಒಂದು ಕಟ್ಟು ತಗೊಂಡಿದ್ದೇನೆ. ಇದನ್ನೀಗ ಸಣ್ಣ ಕಟ್ ಮಾಡಿ ಇಟ್ಕೊಳ್ಬೇಕು. ತೊಳೆದಿಟ್ಕೊಂಡಿದ್ದೇನೆ ಚಂದ ಮಾಡಿ. ಇದನ್ನೀಗ ತುಂಬ ಸಣ್ಣ ಕಟ್ ಮಾಡಿ ಇಟ್ಕೊಳ್ಬೇಕು. ನಾನು ಕಟ್ ಮಾಡ್ತೇನೆ. ಇದು ಹೊಸ ಥರ ಬಟರ್ ರೈಸ್, ಡಯಟ್ ಫುಡ್ಡು ಆಗುತ್ತೆ ಅನ್ಸುತ್ತೆ ಇದು ನನ್ನ ಮನಸ್ಸಿಗೆ. ಅಂದರೆ ಬೆಣ್ಣೆ ಒಳ್ಳೆಯದಲ್ಲ ಆರೋಗ್ಯಕ್ಕೆ. ನೋಡಿ, ಇಷ್ಟು ಸಣ್ಣ ಕೊಚ್ಚಿ ಇಟ್ಕೊಂಡಿದ್ದೇನೆ ಇದು. ಇಲ್ಲಿ ನೋಡಿ, ಬಟರ್ ರೈಸಿಗೆ ಒಂದು ಅರ್ಧ ಚಮಚ ಮೆಣಸಿನ್ಕಾಳು, ಇಡೀ ಮೆಣಸಿನ್ಕಾಳು. ಆಮೇಲೆ ಅದೇ ಆಗ ನಾನು ಕೊಚ್ಚಿಟ್ನಲ್ಲ ಸಣ್ಣ ಕಟ್ಟು ಸಬ್ಬಸಿಗೆ ಸೊಪ್ಪು ತಗೊಂಡಿದ್ದೇನೆ. ಮತ್ತು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿಯನ್ನು ತಗೊಳ್ತೇನೆ. ಇದನ್ನು ತೊಳೆದು ನೆನೆಸಿ ಇಟ್ಕೊಳ್ಬೇಕು. ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕಾಗ್ತದೆ. ಕುಕ್ಕರನ್ನು ಆನ್ ಮಾಡ್ಕೊಳ್ತೇನೆ. ಆನ್ ಮಾಡಿ ಇದು ಸುಲಭ ತುಂಬ. ಇದು ಮೇಯ್ನ್ ಬಟರ್ ರೈಸ್ ಅಂದರೆ ಬೆಣ್ಣೆ ಬೇಕಲ್ಲ. ಇದು ಕಾದ ಮೇಲೆ ಬೆಣ್ಣೆನೇ ಹಾಕ್ಕೊಳ್ಳೋದು, ಮತ್ತು ಬೇರೆ ಎಂತ ಹಾಕಲಿಕ್ಕಿಲ್ಲ. ಬಟರ್ ರೈಸ್ ಅಂದರೆ ಬೆಣ್ಣೆನೇ ಹಾಕ್ಕೊಳ್ಳೋದು. ಈಗ ಇದಕ್ಕೆ ನಾನು ಬೆಣ್ಣೆ ಹಾಕ್ಕೊಳ್ತೇನೆ. ಸಾಕು. ಎರಡು ಲೋಟ ಅಕ್ಕಿಗೆ ದೊಡ್ಡ ಚಮಚದಲ್ಲಿ ನಾಲ್ಕು ಸ್ಪೂನು ಬೆಣ್ಣೆ ಹಾಕಿದ್ದೇನೆ ನಾನು. ಕರಗುತ್ತಾ ಬಂತಿದು. ಇದು ಕಾಯ್ತು. ಈ ಟೈಮಲ್ಲಿ ನಾನು ಇದಕ್ಕೆ ಮೆಣಸಿನಕಾಳು ಉಂಟಲ್ಲ, ಅದನ್ನು ಹಾಕ್ಕೊಳ್ತೇನೆ. ಅದೊಂಚೂರು ಇದಾಗಲಿ, ಫ್ರೈ ಆಗಲಿ, ಈ ಥರ ಆಗಲಿ. ಈಗ ಸಬ್ಬಸಿಗೆ ಸೊಪ್ಪು ಎಲ್ಲನೂ ಹಾಕ್ಕೊಳ್ತೇನೆ. ತುಂಬ ಸುಲಭ, ಎಂತ ಮಾಡಲಿಕ್ಕಿಲ್ಲ, ಇಷ್ಟೇ. ಆರೋಗ್ಯಕರ ಫುಡ್ ಅಂತ ಹೇಳ್ಬೋದು ಇದನ್ನು, ಹೆಲ್ದಿ ಫುಡ್ ಅಂತ ಹೇಳ್ಬೋದು ಇದನ್ನು. ಬಟರು ಹೆಲ್ದಿ ಫ್ಯಾಟ್ ಅಲ್ವಾ.
ಇದೊಂಚೂರು ಅದರದ್ದು ಸ್ಮೆಲ್ ಹೋಗ್ಬೇಕು, ಯಾವುದು ಸಬ್ಬಸಿಗೆ ಸೊಪ್ಪು ವಾಸನೆ ಹೋಗಬೇಕು. ಈ ಟೈಮಲ್ಲಿ ಇದು ಎರಡು ಲೋಟ ಅಕ್ಕಿನ ತೊಳೆದು ನೆನೆಸಿ ಇಟ್ಕೊಂಡಿದ್ದೇನೆ. ಅದನ್ನೀಗ ನಾನಿಕ್ಕೆ ಹಾಕ್ತೇನೆ. ನೀರಿನ ಪಸೆ ಸ್ವಲ್ಪ ಹೀಗೆ ಇದು ಮಾಡಿ ತೆಗೆದು ತೆಗೆದು ಹಾಕ್ಕೊಳ್ಬೇಕು. ಇದನ್ನೀಗ ಸರಿ ಮಗ್ಚ್ಕೊಳ್ಬೇಕು. ಸ್ವಲ್ಪ ಅದರಲ್ಲೇ ಫ್ರೈ ಆಗಬೇಕು ಬಟರಲ್ಲೇ. ಎಲ್ಲ ನೀರಿನ ಪಸೆ ಎಲ್ಲ ಹೋಗಬೇಕು, ಅಷ್ಟರವರೆಗೆ ಫ್ರೈ ಮಾಡಬೇಕು. ಈಗ ಸಾಕು. ಇದಕ್ಕೆ ನಾನು ಉಪ್ಪು ಹಾಕ್ತೇನೆ. ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋದು. ಹ್ಞೂ ಸಾಕಿದು. ಉಪ್ಪು ಹಾಕಿದ ಮೇಲೆ ಒಂಚೂರು ಹೀಗೆ ಮಗ್ಚಿ ನೀರು ಹಾಕಿದರೆ ಆಯಿತು. ಇದಕ್ಕೆ ಎರಡು ಲೋಟ ಅಕ್ಕಿ ತಗೊಂಡಿದ್ದೇನಲ್ಲ, ಅದಕ್ಕೆ ನಾಲ್ಕು ಲೋಟ ನೀರು ಹಾಕಿದರೆ ಆಯಿತು. ಒಂದು, ಎರಡು, ಮೂರು, ನಾಲ್ಕು. ಈಗ ನೀವು ಬೇಕಿದ್ರೆ ಇದು ಟೇಸ್ಟ್ ನೋಡ್ಬೋದು, ಉಪ್ಪು ಬೇಕಿದ್ರೆ ಹಾಕ್ಕೊಳ್ಬೋದು. ನಾನು ನೋಡ್ತೇನೆ. ಹ್ಞೂ ಸಾಕು, ಉಪ್ಪು ಕರೆಕ್ಟಾಗಿದೆ. ಈಗ ಇದನ್ನು ಮುಚ್ಚಿಟ್ರೆ ಆಯಿತು. ಎರಡು ವಿಸಿಲ್ ಮಾಡಿದರೆ ಸಾಕಾಗ್ತದೆ. ವಿಸಿಲ್ ಹಾಕಿ ಇಡ್ತೇನೆ. ಆಯಿತು, ಎರಡು ವಿಸಿಲ್ ಆಯಿತು, ಸಾಕು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ. ಈಗ ಇದು ಕುಕ್ಕರ್ ತಣ್ಣಗಿದೆ, ನೋಡುವ ಯಾವ ಥರ ಬಂದಿತ್ತಂತ. ಹಾಂ, ಈ ಥರ ಬರುತ್ತಿದ್ದು ಉದುರುದ್ರಾಗಿ ಚೆನ್ನಾಗಿ ಬಂದಿದೆ. ಇನ್ನು ಊಟ ಮಾಡುವಾಗ ಸರ್ವ್ ಮಾಡಿ ತೋರಿಸ್ತೇನೆ. ಈಗ ಇಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನೆಲ್ಲ ಈಗ ಕಡ್ಡಿ ಉಂಟಲ್ಲ, ಇದಕ್ಕೆ ಸುರಿದಿಟ್ಕೊಳ್ತೇನೆ ಎಲ್ಲ. ಅದು ಒಂದು ಬೈ ಒಂದು ಹಾಕ್ಕೊಂಡು ಇದನ್ನು ಒಂಚೂರು ನೀರಲ್ಲಿ ನೆನೆಸಿಟ್ಟಿದ್ದೇನೆ ಆಯಿತಾ ಕಡ್ಡಿಯನ್ನು. ಹೀಗೆ ಒಂದು ಬೈ ಒಂದು ಹಾಕ್ಕೊಳ್ಳೋದು. ಒಂದು ನೀರುಳ್ಳಿ, ಒಂದು ಒಂದೆರಡು ನೀರುಳ್ಳಿ, ಆಮೇಲೆ ಒಂದು ದೊಣ್ಣೆ ಮೆಣಸು, ಒಂದು ಟೊಮೆಟೊ, ಆಮೇಲೆ ಪ್ರಾನ್ಸ್. ಇದನ್ನು ಈ ಥರ ಚುಚ್ಕೊಳ್ಬೇಕು ಆಯಿತಾ, ಹೀಗೆ ಈ ಥರ. ಆಮೇಲೆ ಪುನಃ ಒಂದು ಟೊಮೆಟೊ, ಒಂದು ಇದು, ಆಮೇಲೆ ಎರಡು ಮೂರು ನೀರುಳ್ಳಿ ಈ ಥರ ಸುರಿದು ಇಟ್ಕೊಳ್ಳೋದು. ಪ್ರತಿಯೊಂದನ್ನು ಆ ಥರ ಮಾಡಿ ಇಟ್ಕೊಳ್ಳೋದು. ಜಾಸ್ತಿ ಬೇಕಾದರೆ ಜಾಸ್ತಿನೂ ಚುಚ್ಚಿ ಇಟ್ಕೊಳ್ಬೋದು. ಇನ್ನೊಂದು ಚಟ್ಲಿ ಬೇಕಾದರೆ ಇನ್ನೊಂದನ್ನು ಹಾಕಿ, ನಿಮ್ಗೆ ಯಾವ್ದು ಬೇಕದನ್ನು ಹಾಕಿ ಕ್ಲೋಸ್ ಮಾಡಿ ಇಟ್ಕೊಳ್ಳೋದು. ಈ ಥರ ಪ್ರತಿಯೊಂದನ್ನು ಈ ಥರ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಳ್ಳಿ. ಈಗ ನೋಡಿ, ಎಲ್ಲವನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಬಟರ್ ಹಾಕಿ ಫ್ರೈ ಮಾಡೋದು. ಆನ್ ಮಾಡ್ಕೊಂಡು ಪ್ಯಾನ್ ಬಿಸಿಗಿಟ್ಟಿದ್ದೇನೆ. ಇದು ಬಿಸಿ ಆದರೂ ಕೂಡಲೇ ಬೆಣ್ಣೆ ಹಾಕಬೇಕು. ಇದು ಈಗ ಬಿಸಿ ಆಯಿತು. ಈಗ ಬೆಣ್ಣೆ ಹಾಕ್ಕೊಳ್ತೇನೆ. ಈ ಡಿಶ್ಶಿಗೆಲ್ಲ ಎರಡಕ್ಕೂ ಬೆಣ್ಣೆನೇ ಹಾಕ್ಕೊಳ್ಳೋದು. ಈಗ ಬೆಣ್ಣೆ ಹಾಕ್ಕೊಳ್ತೇನೆ. ಅದರಲ್ಲೇ ಇದು ಇದನ್ನು ಒಂದೊಂದನ್ನೇ ಇಟ್ಟು ಕಾಯಿಸ್ಬೇಕು. ಇಟ್ಟಿದ್ದೇನಲ್ಲ, ಈಗ ಇದನ್ನು ಮುಚ್ಚಿ ಇಡಬೇಕು. ಸಣ್ಣ ಉರಿಯಲ್ಲಿಟ್ಟರೆ ಆಯಿತು. ಈಗ ಇದು ಆಯಿತು, ಒಂದು ಸೈಡ್ ಆಯಿತು, ಬೆಂದಿದೆ. ಇದನ್ನೀಗ ಟರ್ನ್ ಮಾಡ್ಕೊಳ್ತೇನೆ. ಚಟ್ಲಿ ಆದ್ರಿಂದ, ಪ್ರಾನ್ಸ್ ಆದ್ರಿಂದ ಬೇಗ ಬೇಯುತ್ತೆ, ಹೆಚ್ಚು ಬೇಯಿಸ್ಬೇಕಂತೇನಿಲ್ಲ. ಇದರಲ್ಲಿರುವ ರಸನ್ನು ಹೀಗೆ ಹಾಕ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ರಸ ಬಿಟ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಳ್ತೀನಿ. ಪುನಃ ಮುಚ್ಚಿ ಇಡ್ತೇನೆ ನಾನು. ಈಗ ಇದು ಮುಚ್ಚಿಟ್ಟದನ್ನು ಪುನಃ ತೆಗಿತೇನೆ ನಾನು. ಈಗ ಎಲ್ಲವನ್ನು ಟರ್ನ್ ಮಾಡ್ತಾ ಅದರಲ್ಲೇ ಬೇಯಬೇಕು. ಆ ರಸ ಬರುತ್ತಲ್ಲ, ಅದರಲ್ಲೇ ಬೇಯಬೇಕು ಚಂದ. ಆಗ್ತಾ ಬಂತಿದು. ಸಾಕಿಷ್ಟೆ, ಇದರಲ್ಲೇ ಇರಲಿ. ಮುಚ್ಚಿ ಇಡ್ತೇನೆ. ಆಮೇಲೆ ಊಟದ ಜೊತೆಗೆ ಸರ್ವ್ ಮಾಡಿದರೆ ಆಯಿತು. ನೋಡಿ ಯಾವ ಥರ ಬಂದಿದೆ ಪ್ರಾನ್ಸ್ ಬಟರ್ ಫ್ರೈ.
ನೋಡಿ ಇಲ್ಲಿ ಬಟರ್ ರೈಸ್, ಆಮೇಲೆ ಬಟರ್ ಪ್ರಾನ್ಸ್ ಫ್ರೈ ರೆಡಿ ಆಯಿತು. Butter rice chutney butter fry, prawns butter fry ಕತಾರಲ್ಲಿ ಕಲ್ತ್ಕೊಂಡು ಬಂದದ್ದು ನಾನು, ಹಾಗೆ ಹೇಳಿದ್ನಲ್ಲ. ಹೇಗಾಯ್ತಂತ ಹೇಳಿ ವೈ. ನೀವು ಹಿಂಗೆ ತಲೆ ಅಲ್ಲಾಡಿಸ್ಬೇಡಿ, ಸರಿ ಹೇಳಿ.
ಒಳ್ಳೆ ಆಯಿತು.
ಒಳ್ಳಾಯ್ತಾ?
ಯಾವಾಗಲೂ ಮಾಡುವ ಹಾಗೆ ಆಯಿತು.
ಹ್ಞೂ, ಒಳ್ಳೆ ಆಯಿತು. ಹೌದು, ಯಾವಾಗಲೂ ನಾನು ಮಾಡೋದು ಇದೇ ಥರ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಯಿತು.
ಹ್ಞೂ.
ಇದಕ್ಕೆ ಗ್ರೇವಿ ಗೀವಿ ಅಂತ ಇಲ್ಲ, ಇದನ್ನೇ ಕಲಿಸ್ಕೊಂಡು ತಿನ್ನೋದು. ಆ ನಿಂಬೆಹಣ್ಣು, ಪೆಪ್ಪರು, ಸಾಲ್ಟು ಅದೆಲ್ಲ ಕರೆಕ್ಟ್ ಹಿಡ್ದಿರುತ್ತೆ ಅದಕ್ಕೆ, ಮ್ಯಾರಿನೇಟ್ ಮಾಡಿರುತ್ತಲ್ಲ. ಚಿಕನಿಗಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಮ್ಯಾರಿನೇಟ್ ಮಾಡಿ.
ವೆಜ್ಜಿನವರು ಫ್ರಾನ್ಸ್ ಬದಲು ಪನ್ನೀರ್ ಹಾಕ್ಕೊಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್, ಸಿ you.